ಅಹ್ ನಮ್ಮ ಹೋಮ್ ಟೌನ್ ನಮ್ಮ ತಂದೆಯ ಊರು ನಾನು ನಾನ್ ಟೆಂತ್ ಸ್ಟ್ಯಾಂಡರ್ಡ್ ತನಕನ ಕಳ್ಸದಲ್ಲೇ ಓದಿದ್ದು ಸೊ ನಮ್ಮೂರಲ್ಲಿ ಮದುವೆ ಮಾಡೋಣ ಅಂತ ಹೇಳಿದಾಗ ನಮ್ಮ ಮತ್ತೆ ಮಾಮ್ರು ಮತ್ತೆ ಅರುಣ್ ಎಲ್ಲೂ ಸಪೋರ್ಟಿವ್ ಆಗಿ ಆಯ್ತು ಆಯ್ತು ಎಲ್ಲಿ ಹೇಳ್ತೀಯ ಅಲ್ಲೇ ಮಾಡೋಣ ಅನ್ನೋ ತಿರದಲ್ಲಿ ಸೊ ಕೆಲವ್ಲು ತುಂಬಾ ಇಂಟಿಮೇಟ್ ವೆಡ್ಡಿಂಗ್ ಆಗಿರುತ್ತೆ ನಾವು ಮನವಿ ಆಗ್ತಿರೋ ದೇವಸ್ಥಾನ ಅಲ್ಲಿರೋ ವೆಂಕಟರಮಣ ದೇವಸ್ಥಾನ ಐನೂರು ವರ್ಷದ ಹಳೆ ಇತಿಹಾಸ ಇರುವಂತಹ ದೇವಸ್ಥಾನ ಅದು ತಿರುಪತಿ ಬಿಟ್ರೆ ಸಾಲಿಗ್ರಾಮದಲ್ಲಿ ವಿಗ್ರಹ ಮಾಡಿರುವಂತಹ ಒಂದು ಸಿಗ್ನಿಫಿಕೆನ್ಸ್ ಆ ಒಂದು ದೇವಸ್ಥಾನಕ್ಕಿದೆ ಅದೊಂದು ವಿಶೇಷತೆ ಅಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಕೊಂಕಣಿನಲ್ಲಿ ಕಾರ್ತಿಕ್ ಪುನಮ ಅಂತ ನಾವು ಹೇಳ್ತೀವಿ ಅಂದ್ರೆ ದೀಪಾವಳಿ ಟೈಮ್ ಅಲ್ಲಿ ಕಾರ್ತಿಕ ಹುಣ್ಣಿಮೆ ಬೇಸಿಕಲಿ ಸೊ ಆ ಟೈಮ್ ಅಲ್ಲಿ ಎಲ್ಲಾ ದೀಪ ಹಚ್ಚಿರ್ತಾರೆ ಟ್ವೆಂಟಿ ಫೋರ್ ಅವರ್ಸ್ ಆಗಿ ನಾ ದೀಪನ ಕಾಯ್ತಾರೆ ಅಂಡ್ ಮೇ ಫಸ್ಟ್ಗೆ ಅಲ್ಲಿ ಪುನರ್ ಪ್ರತಿಷ್ಠಾಪನೆ ನಡೀತಾ ಇದೆ ದೇವ್ರದ್ದು ಸೊ ನಮ್ಮ ಭಾಗ್ಯ ಏನಪ್ಪಾ ಅಂತ ಹೇಳಿದ್ರೆ ಅದೇ ದಿನ ಆ ಮುಹೂರ್ತದಲ್ಲೇ ನಮ್ಮ ಮದುವೆ ಅಲ್ಲಿ ಆಗ್ತಾ ಇರೋದು ಎಲ್ಲ ಮೇ ಬಿ ತಂದೆ ತಾಯಿ ಆಶೀರ್ವಾದದಿಂದ ಅಷ್ಟು ಒಳ್ಳೆ ಶುಭ ಮುಹೂರ್ತ ನಮ್ಗೆ ಸಿಕ್ಕಿರೋದು ನಮ್ಮ ಅಂತ ನಮ್ಮ ಟ್ರೆಡಿಷನಲ್ಲಿ ಮಾಡ್ತಾರೆ ಸೊ ಫುಲ್ ಮುದ್ದಿ ಅಂದ್ರೆ ಫುಲ್ ಅಂದ್ರೆ ಕೊಂಕಣಿಯಲ್ಲಿ ಹೂ ಮುದ್ದಿ ಅಂತ ಹೇಳಿದ್ರೆ ಲಿಂಗು ಸೊ ಫುಲ್ ಮುದ್ದಿ ಅನ್ನೋ ಒಂದು ಸೆರೆಮನಿ ಇರುತ್ತೆ ಅದಾದ್ಮೇಲೆ ಈಗೆಲ್ಲ ಸಂಗೀತ ಅಂತ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂಡ್ ಎಲ್ಲ ಫ್ಯಾಮಿಲಿ ಅವರೆಲ್ಲರೂ ಗೆಟ್ ಟುಗೆದರ್ ಸೊ ಅದನ್ನು ನಡೆಯುತ್ತೆ ನಾವು ಬನೆಕಾಡು ಅನ್ನೋ ಒಂದು ಒಂದು ಚಿಕ್ಕ ರೆಸಾರ್ಟ್ ಇಲ್ಲಿ ಅದು ಅದನ್ನು ಅಷ್ಟೇ ಸೊ ರಿವರ್ ಸೈಡ್ ಅಲ್ಲಿರುವಂತಹ ಒಂದು ಚಿಕ್ಕ ಪುಟ್ಟ ಜಾಗ ಅಲ್ಲಿ ಹಳದಿ ಮತ್ತೆ ಮೆಹುದಿ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ ಸೊ ಎಲ್ಲಾ ಪ್ರೆಸ್ ಮೀಡಿಯಾದವರು ಇಷ್ಟು ವರ್ಷ ನಂಗೆ ಸಪೋರ್ಟ್ ಮಾಡಿದಿರಾ ಸೊ ತರ್ಟಿ ಫಸ್ಟ್ ಅಹ್ ನಮ್ ಮದ್ವೆ ನೀವೆಲ್ರು ಬಂದು ಹಾರೈಸ್ಬೇಕು ಬಂದೆ ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಕೆಲವೊಂದು ಟಿವಿ ಚಾನೆಲ್ಗಳು ನಮ್ಮ ಮದ್ವೆ ಒಂದು ರೈಟ್ಸ್ ನ ತಗೊಳ್ತಿರೋರು ಕಾರಣ ಸೊ ಫುಟೇಜಸ್ ನಾವೇ ನಿಮಗೆ ಪ್ರೊವೈಡ್ ಮಾಡ್ತೀವಿ ಆ ಒಂದು ವಿಚಾರದಲ್ಲಿ ನೀವು ಸಹಕಾರ ಕೊಡಬೇಕು ಅಂತ ರಿಕ್ವೆಸ್ಟ್ ಒಂದು ಕಡೆಯಿಂದ ಸೊ ಈಗ ಮದುವೆ ಇನ್ವೈಟ್ ನ ಕೂಡ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡೋ ಒಂದು ಚಿಕ್ಕ ಕಾರ್ಯಕ್ರಮ ಈಗ ನಡೆಯುತ್ತೆ ಅದ್ರ ಜೊತೆಗೆ ಅರುಣ್ ಏನಾದ್ರು ಪ್ರಶ್ನೆ ಕೇಳೋದಿದ್ರೆ ಕೇಳ್ಬೋದು ಬಿಕಾಸ್ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಅವ್ರಿಗೆ ಗೊತ್ತಿಲ್ವಲ್ಲ ಇದು ಹೇಗೆ ನಡೆಯುತ್ತೆ ನಮ್ ಮೀಡಿಯಾ ಯಾಕಂದ್ರೆ ನಮಗೆ ಗೊತ್ತು ತಮ್ಲೈನ್ ಒಂಥರ ಇರುತ್ತೆ ಸೊ ಅಲ್ಲೊಳಗೆ ಹೋದಾಗ ಬೇರೆ ಇರೋ ವಿಡಿಯೋ ಇರುತ್ತೆ ಸೊ ಆ ಕಲ್ಚರ್ ನಾವು ಸೊ ಯೂಸ್ ಟು ಇಟ್ ನಾವು ಸೊ ಸೋ ಪ್ಯಾನಿಕ್ ನನ್ನ ಆಫೀಸಲ್ಲೆಲ್ಲ ಕೇಳ್ತಾ ಇದ್ದಾರೆ ನಾನೇ ಮ್ಯೂಸಿಕ್ ಡೈರೆಕ್ಟರ್ ಬಟ್ ಅದೇಲ್ ಒಂದು ಬಾಯ್ ಹರಿಕೆಯಿಂದ ಆಗಿ ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಆಗಲಿ ಅನ್ನೋ ಒಂದು ಬಿಕಾಸ್ ನಾನು ಅವರನ್ನ ಮೂರ್ನಾಲ್ಕು ತಿಂಗಳಿಂದ ಕ್ಲೋಸ್ಲಿ ನೋಡ್ತಿರೋದ್ರಿಂದ ಅವ್ರ ಮ್ಯೂಸಿಕ್ ಅವರ ಮ್ಯೂಸಿಕ್ ಅಲ್ಲಿ ಒಂದು ಇಂಟ್ರೆಸ್ಟ್ ಇನ್ಫ್ಯಾಕ್ಟ್ ನಿನ್ನೆ ಅವರು ಉಪಿಸನ್ನ ಭೇಟಿ ಮಾಡಕ್ ಹೋಗಿದ್ವಿ ಅವರು ಭೇಟಿ ಮಾಡಕ್ ಹೋಗ್ಬೇಕು ಅಂತ ಹೇಳಿದಾಗ ಓನ್ಲಿ ಸೆಲೆಬ್ರಿಟಿ ಅಥವಾ ಅವ್ರಿಗೆ ತುಂಬಾ ಆಸಕ್ತಿಯಿಂದ ಮೀಟ್ ಮಾಡಲೇಬೇಕು ಕರ್ಕೊಂಡು ಹೋಗಲೇಬೇಕು ನೀನು ಅಂತ ಅವ್ರಿಗೆ ತುಂಬಾ ಆಸೆ ಮೀಟ್ ಅಂತ ಅಂಕಲ್ ಆಂಟಿ ಅಂಡ್ ಅರುಣ್ ಅವರು ಕನ್ನಡ ಥಿಯೇಟರ್ ಹೋಗಿ ಸೊ ಕನ್ನಡ ಸಿನಿಮಾದ ಬಗ್ಗೆ ತುಂಬಾ ಅಭಿಮಾನ ಇಟ್ಕೊಂಡಿದ್ದಾರೆ ಯಾಕಂದ್ರೆ ಆಂಟಿ ನನಗೆ ಫಸ್ಟ್ ಅಪ್ರೋಚ್ ಮಾಡಿದಾಗ ನಾನು ಫಸ್ಟ್ ಕೇಳಿದ್ದಾರೆ ನನ್ ಕನ್ನಡ ಆಕ್ಟರ್ ಗೊತ್ತಲ್ವಾ ನಿಮ್ಗೆ ಅಂತ ಕೇಳಿದೆ ಯಾವಾಗ ಹೌದು ನಾನು ಕೆಂಡಸಂಪಿಗೆ ನೋಡಿದ್ದೀನಿ ಅಂತ ಖುಷಿಯಾಗಿ ಹೇಳಿದಾಗ ಅದೊಂದು ಆಕ್ಸೆಪ್ಟೆನ್ಸ್ ಇದೆಯಲ್ವಾ